ಗಂಡು ಹೆಣ್ಣು ಅನ್ನೋ ವ್ಯತ್ಯಾಸ ಇಲ್ಲದೆ ರೋಡ್ನಲ್ಲಿ ಹುಚ್ಚರಾಗಿ ಅಲಿತಿದ್ದಾರಲ್ಲ, ಅವರೆಲ್ಲ ಏನ್ ಅನಾಥರ ಅಥವಾ ಮೇಲಿಂದ ಬಿದ್ದವರ? ಎಲ್ರೂ ಅಪ್ಪ, ಅಮ್ಮ, ಅಣ್ಣ, ತಮ್ಮ ಜೊತೆಗಿದ್ದವ್ರೆ, ಆದರೂ ಅಲಿತಿದ್ದಾರೆ. ಯಾಕೆ? ನಂಬಿದವರು ಮಾಡಿದ ದ್ರೋಹದಿಂದ.
ಇಲ್ಲಿ ನನ್ನವರೆಂದು ನಿನ್ನವರೆಂದು ಇಲ್ಲ ಮಮಕಾರ. ಇದು ಕಲಿಯ ಕಾಲ, ಸತ್ಯದ ಮೇಲೆ ಸುಳ್ಳಿನ ಅಧಿಕಾರ.
ಇಲ್ಲಿ ಮಾನವೀಯತೆ ಅಷ್ಟೇ ಮುಖ್ಯ ಆಗೋದು, ಅವ್ರು ಯಾರಾದರೂ ಆಗಿರಲಿ. ಸೊ ಈ ಥರ ಒಂದು ದುರ್ಸ್ಥಿತಿ ಬಂದಿದೆ ಅಂದರೆ ನಾವೆಲ್ಲ ಮನುಷ್ಯರಾಗಿರೋದ್ರಿಂದ ಇವ್ರನ್ನ ನಾವು ರಕ್ಷಣೆ ಮಾಡ್ಬೇಕಾರೋದು ನಮ್ಮ ಕರ್ತವ್ಯ. ಅಮ್ಮ, ನಿಮ್ಮ ಹೆಸರು?
ಹ್ಮ್ ಅಲ್ಲಿ ಜಾಸ್ತಿ ನೋಡು.
ನಮ್ಮ ಸಮಾಜದಲ್ಲಿ ಸಾಕಷ್ಟು ತೊಂದರೆಗಳಿಂದ ಬಳಲ್ತಾನೆ ಇರ್ತಾರೆ ಪ್ರತಿದಿನ ಮನುಷ್ಯರು. ನಿಜವಾಗ್ಲೂ ಭಯಂಕರ ಅಂದ್ರೆ ಭಯಂಕರ ಇದು. ನಿಜವಾಗ್ಲೂ ಬಹಳ ನೋವಾಗುತ್ತೆ, ಬಹಳ ಬೇಜಾರಾಗುತ್ತೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಸಮಾಜ ಬದಲಾಗತ್ತೆ, ಬದಲಾವಣೆ ಮಾಡೋರು ಬೇಕು ಅಷ್ಟೇ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಸಮಾಜದಲ್ಲಿ ಸಾಕಷ್ಟು ತೊಂದರೆಗಳಿಂದ ಬಳಲ್ತಾನೆ ಇರ್ತಾರೆ ಪ್ರತಿದಿನ ಮನುಷ್ಯರು. ಸೊ ಆ ತೊಂದರೆಗಳು ಎಷ್ಟು ಜನ ತೊಂದರೆ ಪಡ್ತಿರ್ತಾರೋ ಅದರಲ್ಲಿ ಕೆಲವರಿಗೆ ಸಹಾಯ ಸಿಗುತ್ತೆ. ನಿಜವಾಗ್ಲೂ ಬಹಳ ಸಂತೋಷ ಆಗೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಆ ಬಹಳ ಖುಷಿನೂ ಆಗ್ತಾ ಇದೆ ಇವತ್ತು. ಯಾಕಂದ್ರೆ ಈ ವಿಡಿಯೋನ ಪ್ರತಿಯೊಬ್ಬರು ನೋಡಿದವ್ರಿಗೆ ಮಾತ್ರನೇ ಅರ್ಥ ಆಗುತ್ತೆ. ಕೇವಲ ಹದಿನೆಂಟು ವರ್ಷದ ಹುಡುಗ ಇವತ್ತು ಮಾಡಿರೋ ಕೆಲ್ಸಕ್ಕೆ ನೀವೆಲ್ಲರೂ ಶಬಾಷ್ ಅಂತ ಹೇಳ್ಬೇಕು, ಜೊತೆಗೆ ಆತನಿಗೆ ಬೆನ್ ತಟ್ಟಬೇಕು. ಪವನ್ ಅವ್ರು ಎಲ್ಲಿ ಸಿಕ್ಕಿದ್ರು ಇವರು?
ನಮ್ಮ ಹೋಟ್ಲು ಮುಂದೆ ಹೆಸರುಘಟ್ಟ ದಾಸನಹಳ್ಳಿ ಕ್ರಾಸಲ್ಲಿ ಹೋಟ್ಲು ಮುಂದೆ ಇದ್ರು.
ಹಾ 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 ಏನ್ ಮಾಡ್ತಾ ಇದ್ರು?
ಅಂದ್ರೆ ಮರದಿಂದ ಮರಕ್ಕೆ ಶಿಫ್ಟ್ ಆಗ್ತಾ ಇದ್ರು. ಅಂದ್ರೆ ಮರದ ಬುಡದಿಂದ ಗಂಟು ಮುಟ್ಟೆ ಎತ್ಕೊಂಡು ಒಂದ್ ಮರದಿಂದ ಒಂದ್ ಮರಕ್ಕೆ ಹೋಗ್ತಾ ಇದ್ರು.
ಹಾ, ಓಕೆ.
ನೋಡ್ಕೊಂಡಿದ್ದೆ, ಬರ್ಲಿಲ್ಲ.
ನೀವು ಕರೆದ ತಕ್ಷಣ ಬಂದ್ರ ಅವರು? ಹಾ
ಅಂದ್ರೆ ಹೊಡಿಯಕ್ಕೆ ಬಂದ್ರು, ಅವೆಲ್ಲ ಸಹಿಸ್ಕೊಂಡೆ.
ಹಾ ಹಾ ಹಾ
ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದೆ, ಲೆಟ್ರು ಮಾಡಿಸ್ಕೊಂಡು ಎಲ್ಲ ವೆಯ್ಟ್ ಮಾಡಿ ಎಲ್ಲ ಮಾಡಿ.
ಹಾ ಯಾಕೆ ಈ ಕೆಲಸ ಮಾಡ್ಬೇಕು ಅನ್ನಿಸ್ತು?
ನಮ್ಮಲ್ಲಿ ಅಣ್ಣ ನಮ್ಮ ಜೊತೆ ಇರೋರೆ ಅಂದ್ರೆ ಹೆಣ್ಮಕ್ಳು, ಒಬ್ರು ಹೆಣ್ಮಕ್ಳನ್ನ ಹಾಳಾಗಕ್ ಬಿಡಬಾರ್ದು.
ಹ್ಮ್, Okay, super. ನಿಮ್ಮ ಹೆಸರೇನು?
ಅಲ್ಲಿ ಹೋದುರ
ಬಹು ದೂರನಾ? ಸೊ ನೋಡಿ, ಈ ಮಹಿಳೆ ಯಾರೋ ನಮ್ಗಂತೂ ಗೊತ್ತಿಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ನೋಡಿ ಇಲ್ಲಿ ನೋಡಿ, ಇದನ್ನ ನಮ್ಮ ವೆಯ್ಟ್ ನ ನಾವೇ ತಡ್ಕೊಳಕ್ ಆಗಲ್ಲ ಅಂಥದ್ರಲ್ಲಿ ನೋಡಿ ಗಂಟು ಮೂಟೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಆ, ಏನೇನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲಿ ಇಚ್ಛದೆ ನಕೋ.
ಇಲ್ಲಿ ಮಾನವೀಯತೆ ಅಷ್ಟೇ ಮುಖ್ಯ ಆಗೋದು, ಅವ್ರು ಯಾರಾದ್ರೂ ಆಗಿರ್ಲಿ. ಸೊ ಈ ತರ ಒಂದು ದುರ್ಸ್ಥಿತಿ ಬಂದಿದೆ ಅಂದ್ರೆ ನಾವೆಲ್ಲ ಮನುಷ್ಯರಾಗಿರೋದ್ರಿಂದ ತೆಗೆಯಮ್ಮ, ಮನುಷ್ಯರಾಗಿರೋದ್ರಿಂದ ಇವ್ರನ್ನ ನಾವು ರಕ್ಷಣೆ ಮಾಡ್ಬೇಕಾರೋದು ನಮ್ಮ ಕರ್ತವ್ಯ.
ವರ್ಷಾನ್ಗಟ್ಲೆ ಆಗಿದೆ ಮನೆ ಬಿಟ್ಟು ಬಂದವರು. ತಲೆನೇ ಗೂಡ್ ಕಟ್ಬಿಟ್ಟಿದೆ, ಕಟ್ ಮಾಡಕ್ಕೂ ಆಗ್ತಾ ಇಲ್ಲ, ಅಷ್ಟು ಕಷ್ಟ ಪಡ್ತಿದ್ದಾರೆ ಮಂಜುಳಾ ಅವರು. ಸೊ ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.